ಇಷ್ಟು ಕಾಫಿ ಸಾಕು.
Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ?
ಎಲ್ಲ ಹೋಲಿ ಕಾಫಿ ತೋರಿಸ್ ಫಸ್ಟ್.
ನಾವು ಕಾಫಿ ಆಯ್ತು ನೋಡ್ರಿ ಫ್ರೆಂಡ್ಸ್, ಕಾಫಿ ಮಾಡ್ಕೊಂಡಾರ ನೋಡ್ರಿ ಯಜಮಾನ್ರಿ. ಎಷ್ಟು ಒಂದು ಹದಿನೈದು ದಿನ ಆಯ್ತೇನ್ರಿ? ಹದಿನೈದು ಹದಿನೈದು ಇಪ್ಪತ್ತು ದಿನ ಆಯ್ತು ನೋಡ್ರಿ ಯಜಮಾನ್.
ಹಾಯ್ ಫ್ರೆಂಡ್ಸ್, ಕಾಫಿ ಕುಡನ್ ಬನ್ನಿ.
ಯಾರ ವಿಡಿಯೋ ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಹೊಸ್ದಾಗ ನೋಡ್ಲತ್ರಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.
ಇಲ್ಲ ಸಪೋರ್ಟ್ ಮಾಡ್ಲಿಲ್ಲ ನಡೀತದೆ, ವಿಡಿಯೋ ಹೆಚ್ಚಿಗೆ ನೋಡ್ರಿ.
ಎರಡು ಒಂದೇ ರೀ, ವಿಡಿಯೋ ನೋಡೋದನ್ನ ಸಪೋರ್ಟ್ ಮಾಡೋದನ್ನ ಎರಡು ಒಂದೇ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ.
ಹಾ, ಇವತ್ತಿನ ಲಾಗ್ ಒಳಗ ಫಸ್ಟ್ ಕಾಫಿ ಕುಡಿಯತ್ತೇವೆ.
ಹ್ಞೂ ಬರ್ರಿ, ಕಾಫಿ ಅವ್ರು ಕಾಫಿ ಕುಡ್ಲಿತ್ತಾರಿ, ನಾ ಚಾ ಮಾಡ್ಕೊಂಡೇನ್ರಿ. ಅದು ಚಾ ಕುಡಿಯಂಗಾಗಿತ್ತು ನನಗಂತ ನಾನು ಚಾ ಮಾಡ್ಕೊಂಡೇನ್ರಿ. ಅವ್ರು ಕಾಫಿ ಕುಡ್ಲಿತ್ತಾರ. ಮತ್ತು ನನ್ನ ದೊಡ್ಡ ಮಗನ ಅಡ್ಮಿಷನ್ ಕ್ಯಾನ್ಸಲ್ ಆಗ್ಯದ ತಿಳಿದಲ್ರಿ. ಅವ್ರು ಸೆಮಿ ತೊಳಿಲ್ರಿ, ಮರಾಠಿ ತೊಗೊಂಡಾರ. ಇವತ್ತು ಒಯ್ದು ಅಡ್ಮಿಷನ್ ಮಾಡಿ ಬಂದಾರೆ. ನಾಡಿದ್ದು ಸಾಲಿಗೆ ಹೋಗ್ತಾರೆ ಅವರು. ಮರಾಠಿಗೆ ತೊಗೊಂಡಾರ ಅವ್ರು, ಸೆಮಿ ತೊಳಿಲ್ರಿ ಫ್ರೆಂಡ್ಸ. ಫ್ರೆಂಡ್ಸ್ ಹಂಗೆ ಇವತ್ತೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ, ಹೌದಲ್ರಿ?
ಕೊಡ್ತೀನಿ ದಮ್ಮರೇ, ಥಂಡಾಗದ ಗರಂ ಅದ.
ಇವತ್ತು ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲತ್ತೀವಿ.
ಕೆಳಗೆ
ಏನೋ ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಟು ಒಂದು ಕೈ ಹಾಕಿಂದ ಏನೋ ಒಂದು ಮಾಡ್ಬೇಕಂತ ಹೇಳಿ ದೇವ್ರ ಮೇಲೆ ಭಾರ ಹಾಕಿ ಏನೋ ಒಂದು ಕೆಲಸ ಮಾಡ್ಬೇಕಂತ ಕೈ ಹಾಕಿನ್ರಿ ಫ್ರೆಂಡ್ಸ್. ಅದಕ್ಕೆ ಯಜಮಾನ್ರದು ಸಪೋರ್ಟ್ ಅದಾರ, ಎಲ್ಲ ಮಾಡ್ಲತ್ತಾರ. ಅದು ಏನಂತೇಳಿ ನಿಮ್ಗೆ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ ಫ್ರೆಂಡ್ಸ, ಗೊತ್ತಾಗ್ತದ ನಿಮ್ಗೆ. ವಿಡಿಯೋದಾಗ ತೋರಿಸ್ತೀನಿ ರೀ ಮುಂದೆ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ. ಬರ್ರಿ, ಇವಾಗ ಸಮಸ್ಯೆ ತಂದಾರ ನೋಡ್ರಿ ನನ್ನ ಸಲಿಂದ ಒಂದು.
ಇದೇ ರೀತಿ ಚಾ ಸಮಸ್ಯೆ ನೀವು ತುಂಬೇಡ್ರಿ. ಬ್ಯಾಡ ಅಂದ್ರೆ ಕೇಳಲ್ಲ ಮುಂಜಾನೆ. ಏಯ್ ಬ್ಯಾಡ ಅಂದ್ರೆ ಬಿ ಕೇಳಲ್ಲ ಮುಂಜಾನೆ ನನ್ನ ಸಮಸ್ಯೆ ಚಾ
ಸುಳ್ಳು ಹೇಳ್ತಾರೆ ಅವ್ರು, ಅವ್ರು ಬೈತಾರೆ ಅಂತ ನಾ ತಿನ್ನೋದೇ ಅಪರೂಪಕ್ಕೆ ಯಾವಾಗಾರ. ಅದು ಒಂದೇ ತಂದಿ ನೋಡ್ರಿ ಈಗ. ಈ ಸಮಸ್ಯೆ ಮ್ಯಾಗ ಜೀವನ ಅದಾರ ನಂದು. ಅದು ಅಮ್ಮ ಅಪರೂಪಕ್ಕೆ ಯಾವಾಗಾರ ಅಮ್ಮ ತರ್ತೀನಿ ರೀ, ಬೈತಾರ ಅಂತ ಹೇಳಿ ತಿನ್ಕೊಡಲ್ರಿ.
ರೂಪಾಯಿ
ಕುಡ್ರಿ ಕುಡ್ರಿ ನೋಡ್ರಿ, ಕಾಫಿ ಹಂಗೆ ಕುಡ್ಲಿತ್ತಾರ, ಒಂದು ಚಾ ಹರ್ಲತ್ತದ್ರಿ ಅಲ್ಲಿ.
ಆ ಸೂಪರ್ ಕಾಫಿ ಆಗೈತಿ.
ఏ కట్టే
ಎಪ್ಪು ಹುಷಾರ ಜರ ಸುಮ್ಮನೆ ಎಟ್ಲ ನೋಡಿ ಬಾಡಿ ಬಿಲ್ಡರ್.
ಎಟ್ಟತ್ರಿ ಇದಕ್ಕೆ?
ಬಾವಿಸ್ ರೂಪಾಯಿ ಅದು ಆದ ಸತರಾಶೆ ರೂಪಾಯಿ ಅದು.
ರೊಕ್ಕ ಬಿಟ್ಟದ
ಮತ್ತೊಂದು ಏನು ಮಾಡ್ಕೊಂಡದು
ಇದು ಎಷ್ಟು ವರ್ಷ ಆತು?
ಅವು ಬೇಡಸ್ತ ಲಗೇಜ್. ಇದು ಎರಡು ವರ್ಷದ ವಾರಂಟಿ ಕೊಟ್ರು ಅವರು.
ಎರಡು ವರ್ಷ ರೀ.
ಇದೆಲ್ಲ ಕಟ್ಟೆ ಇರ್ತದೆ. ಹತ್ತು ವರ್ಷದಾಗ ಏನಾಗಲ್ಲ ಅವಕ್ಕೆ, ಚಲೋ ವಾಪರದು. ఏ వైరింగ్ ఎట్లా ఏమన్నా నాకు తెలవలేదు అది. వైరింగ్ ఏం సెపరేట్ ఇస్తావా, ఏం బోర్డు సెపరేట్ సెపరేట్ చేస్తావా?
ఏమి
దీనికి పంకకు
దీన్ని గట్టి చూసా అది నూతన కళ్ళు చూపిస్తుంది.
అది ఏం ఇదే అయిందంటే కాలిందంటే కాడ
ಬಹುಶಃ ನಂಗೆ ಇದು ಫ್ಯಾನಿಂದ ಹೋಗ್ಯದ ಅಂತಂದ್ರಿ. ಅವತ್ತು ಹೊಗಿ ಬಂದದ್ರ ಅಲ್ಲಿ.
ఏ ఇంచెలే పోయిందచ్చు అనిపిస్తుంది నాకు.
వైర్ ఖరాబ్ అయింది, వైర్ ఖరాబ్ అయింది అలా అది నువ్వు ఎట్టినాకో చక్కు అంటుంది.
ఇదే వైర్ మొత్తం ఖరాబ్ అయినా.
ಇಲ್ಲಿ ಅದಕ್ಕೆ ಇವತ್ತು ಅದು ಸುಟ್ಟದ ಮಿಕ್ಸರ್ನು ಖರಾಬ್ ಆಗ್ಯದ್ರಿ.
సెపరేట్ చేయ వైర్ వస్తుంది. మిక్సర్ బి ఖరాబ్ అయింది అందుకే.
ಆ ಫ್ರಿಜ್ಜಿಗೇನು ಇದು ಆಗಲ್ಲ ಕೇಳ್ರಿ.
వైరింగ్ అంతా ఫాల్ట్.
ఫ్రిడ్జ్కి ఏం కాదుగా ఫ్రిడ్జ్కు.
వైరింగ్ ఉందంటే ఫాల్ట్ ఉందంటే మనం చెప్పేసాను
ఏ బాపరే
ನೀವು ಅದೇ ಕೇಳಿದ್ರ ಅವತ್ತು ಅವ್ರಿಗೆ.
బోర్డు అయితే తయారు మనక.
బదలాయించామంటే అంతా వైరింగ్ జనం జనం జనంకి చేపిస్తున్నాను.
నీ ఖర్చు ఎందుకు
ಧನ್ಯವಾದ చెప్పలేదు.
నీకు ఈ సరకులు ఎందుకు ఇస్తా పైసలు?
ఇది వాళ్ళ వైరింగ్ దిక్కలే బొక్క పడ్డది.
బోలా.
ಬೆಳ್ಳ ಅಂತಂದಾರಲ್ಲ, ಗಾಳಿ ಕಾಣಿಸಕ್ರಿ.
ఏమి ఇక్కడ ఇంగ్లీష్ శాతపట్టమా
ಅದು ಬೆಳ್ಳಂದಿ ಅದು ಕಂಪ್ನಿ.
కారణం
ಮಕ್ಕಳ ಹೋಗಿ ಬರ್ತದತ್ರಿ ಗಾಳಿ
పర్సి
ಜುನ್ನೆದೇ ಫಾಸ್ಟ್. ಆ ಬಾಂಡೆಗಳು ಬೀಳ್ತಾವೆ, ಕುರ್ಕುರಿ ಹೋಗ್ತಾವ ಹೊರಗೆ.
నీ ఇక్కడ రే.
ನೋಡಮಲ್ಲ.
ಕರ್ನೆ ಹೇಳೇನ. ಏ ವಿಡಿಯೋ ಎಗಿರೋತಡ್ಲೆ ಸ್ವಾಮಿ ಗಾಳಿ. ವಿಜ್ಜು, ಆ ಪಂಕ ಚಾಲೂ ಮಾಡಿದ್ರೆ ನೀ ಗಾಳ್ಯಾಗ ಹಾರಿ ಹೋಗ್ತೇವತ್ತು. ಹಾಂ, ಕರ್ನೆ. వాడు ఇయ్యాలే పైలా శాళకు వచ్చిండు పైలా దివస్. వీనికి ఈడనే దగ్గర అయితే రాష్ట్రమాతలో ఇచ్చినాడు, రాజమాత ఏం రాష్ట్రమాత.
పంచమూర్తి.
ಫ್ಯಾ ಫ್ಯಾನ್ ಕುಂದ್ರಸ್ಕತ್ತಾರ ನೋಡ್ರಿ ಫ್ರೆಂಡ್ಸ. ಇದಕ್ಕೆ ಎರಡು ಸಾವಿರದ ಎರಡು ನೂರು ಅಂತ್ರಿ. ಎಲ್ಲ ವೈರ್ಗಳೆಲ್ಲ ಖರಾಬ್ ಆಗಿವ್ರಿ, ಎಲ್ಲ ಹೊಸದ ತಂದು ಕುಂದ್ರಸ್ಕತ್ತಾರ. ಅಂಥರ್ದ ಮಿಕ್ಸರ್ ಖರಾಬ್ ಆಗ್ಯದ, ಮಿಕ್ಸರನ್ನ ರಿಪೇರಿ ಮಾಡಿಸಿಲ್ರಿ. ಬರೀ ಫ್ಯಾನ್ ಒಂದು ಹೊಸದು ತಂದು, ಅದು ಹಳೇದು ಹತ್ತು ವರ್ಷ ಆಯ್ತು ರೀ ತೊಗೊಂಡು. ಅದಕ್ಕೆ ರಿಪೇರಿಗೆ ಐದು ಐದುನೂರು ರೂಪಾಯಿ ಅಂದ್ರೆ ಸುಮ್ಮನೆ ಯಾಕೆ ಹತ್ತು ವರ್ಷ ಹೋಗ್ಯದ ಮತ್ತು ಸುಮ್ಮನೆ ಅದು ಹವಾ ಇದು ಗಾಳಿನೂ ಕಮ್ಮಿ ಬರ್ತೈತೆ ರೀ. ಹಂಗಾಗಿ ಹೊಸದೇ ತರಿಸ್ದೆ ನೋಡಿರಿ ಫ್ರೆಂಡ್ಸ, ಹಳೇದು ಹಂಗೆ ಇಟ್ಟಿವಿ, ಹೊಸ ಸೆಟ್ಟಿಂಗ್ ಮಾಡ್ಲಕತ್ತಾರ ರೀ. ಇವೆಲ್ಲ ವೈರ್ಗಳು ಮೊನ್ನೆ ಮಳೆ ಬಂದು ಎಲ್ಲ ಸೋರ್ತವೆ ನೋಡ್ರಿ. ಇಲ್ಲಿ ವೈರ್ಗಳೆಲ್ಲ ಇದು ಆಗ್ಬಿಟ್ಟವ್ರು, ತೊಯ್ದು ಖರಾಬ್ ಆಗ್ಬಿಟ್ಟವ್ರಿ. ಇದು ಮೊದಲೇ ಹಳೆ ಮನೆ ಅದ, ಹಳೆ ವೈರ್ಗಳವ ರೀ. ಎಲ್ಲ ಏನಂತಾರೆ ಖರಾಬ್ ಆಗೇ ಬಿಟ್ಟವ್ರು ಎಲ್ಲ ಹೊಸು. ಅದಕ್ಕೆ ಅವ್ರು ನೋಡ್ಲಕತ್ತಾರೆ ಅಷ್ಟೇ, ಎಲ್ಲ ಖರಾಬ್ ಆಗ್ಬಿಟ್ಟವ ಅಂತೇಳಿ. ಅಜ್ಜಿ ಜಿಗಡ್ ಪಟ್ಟಿ ಅದೆಲ್ಲ ಹಚ್ಚಕತ್ತಾರ ಈಗ. ಫ್ರೆಂಡ್ಸ ನೋಡ್ರಿ, ಇವ್ರಿಬ್ರು ಅವ್ರ ಪಪ್ಪ ಬಲ್ಲಿ ಕೂತಾರ. ಇವ್ನು ನೋಡ್ರಿ, ಇವ್ನು ಇವ ಇವ ನೋಡ್ರಿ, ಇವ ನೋಡ್ರಿ ಹಂಗೆ ಓಡ್ಲತ್ತ. ಇವು ಇವ ಇವು ಇವ ಒಟ್ಟು ಅವ್ರ ಪಪ್ಪಾಗ ಬಲ್ಲಿ ಯಾರೇ ಕುಂದ್ರು ಬಿಡಲ್ಲ ನೋಡ್ರಮ್ಮ. ಯವ್ವೋ ಎಷ್ಟ್ರಿ? ಏ ಚೀರ್ಬೇಡ್ರು, ತಲಿ ಬಡಿ ತಲಿ ಬಡಿತು.
నెత్తి.
ಹಾ
ఏ అಜ್ಜಿ ಅಜ್ಜಿ.
ನಿಮ್ದೇ ಅದ ಅಜ್ಜಿ, ನಿಮ್ದೇ ಅದ ಅದು.
ఏ
ಏ ತೌಲಿ ಕೂಡ, ತೌಲಿ ಕೂಡ ಅಜ್ಜಿ.
ಜರ ಜರ ದೂರ ಸರ್, ಜರ ದೂರ ಸರ್.
ಒಟ್ಟು ಅವ್ರ ಪಪ್ಪನ್ ಬಲ್ಲಿ ಯಾರಿಗೆ ಕುಂದ್ರು ಬಿಡಲ್ಲ ನೋಡ್ರಿ. ಇದು ಇದು ಹೊರಕನ ಹ್ಯಾಂಗ ಹೊಂಟ, ಎಲ್ಲಿಗೆ ಹೊಂಟ?
ವಿಜ್ಜಿನ ಪಪ್ಪ ಕಡೆ ಕೂತಿ.
ಇವ ಒರೇ ಬೆಂಕಿ ತುಪ್ಪ ಸುರಿಯವ್ರಿ ಇವ, ಜಗಳ ಹಚ್ಚ ನೋಡ್ ನೋಡ್ರಿ ಹ್ಯಾಂಗ ಹೊಡಿತ ನೋಡ್ರಿ. ಒಟ್ಟ ಅವ್ರು ಸಾಕ್ ಬೆತ್ತಿ ಬೆತ್ತಿ ಆಟ.
ಫ್ರೆಂಡ್ಸ, ನಿಮ್ಗೊಂದು ನಿಮ್ದೊಂದು ನಮ್ದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಅಂದಿದ್ನಲ್ರಿ, ಬರ್ರಿ ಶೇರ್ ಮಾಡ್ಕೊತೀವಿ. ಏನು ಮಾಡತ್ತೀರಿ ನೀವು ಕೆಲಸ?
ದುಕಾನ ಕೇಳ್ರಿ ದುಕಾನ.
ಸಣ್ಣದೊಂದು ದುಕಾನ್ ಹಾಕಿದೇವ್ರಿ ಫ್ರೆಂಡ್ಸ. ನೋಡ್ರಿ ಇಲ್ಲಿ, ಇದೇ ನಮ್ಮ ದುಕಾನ್ ರೀ. ನೋಡ್ರಿ, ಇದೇ ಒಂದು ಸಣ್ಣ ರೂಮ್ ಒಳಗೆ ಇರೋದು ಒಂದೇ ರೂಮ್ ರೀ, ಅದ್ರೊಳಗೆ ದುಕಾನ್ ಹಾಕಿದೇವೆ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಕಾಣತ್ತಿರ್ಬೇಕು ನಿಮ್ಗೆ ಸಾಮಾನುಗಳು ಸ್ವಲ್ಪ ಸ್ವಲ್ಪ. ಇವತ್ತ ಎರಡು ಸಾವಿರ ರೂಪಾಯ್ದು ಮಾಲ್ ತಂದಿದ್ದೇವೆ ರೀ, ಸುಮ್ಮನೆ ಸ್ಟಾರ್ಟಿಂಗ್ ಅಂತೇಳಿ.
ఓ మమ్మ, సైకిల్ ఇస్తావా?
ಹಾಂ ಕಶಾಲ
ఇక్కడ చాలా పైసలు మా యానే.
ಫ್ರೆಂಡ್ಸ್, ಇದು ಭಾಳ ದಿನದ ಇತ್ತು ರೀ, ಏನೋ ದುಕಾನ್ ಹಾಕ್ಬೇಕು ಹಾಕ್ಬೇಕು ಅಂತ. ನಮ್ಮ ಸ್ವಂತ ಮನೆ ಇದ್ದಿದ್ದಿಲ್ಲ ರೀ, ಹಂಗಾಗಿ ನಾನು ಮುಂದಕ್ಕೆ ಹಾಕಿದ್ರಿ. ಸ್ವಂತ ಮನೆ ಯಾಕತ್ತಾನ ಏನು ಮಾಡ್ಲಿಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ರೂಮ್ ಅದು ಖಾಲಿ ಮಾಡ್ದೇವು ಅಂದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತದ, ಸುಮ್ಮನೆ ಎತ್ತದ ಕಿತ್ತದ ದುಕಾನ್ ಗಿರಾಕಿ ಅದು ಎಲ್ಲಿ ಇದಾಗ್ತದ ಅಂತೇಳಿ ನಾವು ಒಟ್ಟ ತಲೆ ಕೆಡ್ಸ್ಕೊಂಡಿದ್ದಿಲ್ಲ ರೀ.
ಜೋ
ಆದ್ರೂ ಯಾಕೋ ಮಾಡ್ಬೇಕಂತ ಮನ್ಸು ಬಂತು.
ಏ ತೆಳಗಿಡೋ ತೆಳಗ್ ಅಲ್ಲೇ ಇರ್ಲಿ, ಏನ್ ಮಾಡ್ಬೇಡ.
ಯಾವಾಗ ಆಗ್ತದೇನೋ ದೇವ್ರ ಆಶೀರ್ವಾದ ಕೊಟ್ಟಾಗ ನಮ್ಮ ಮನೆ ಅಲ್ರಿ ಮಾಡಂಗೆ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ದೇವ್ರ ಆಶೀರ್ವಾದ ಇರಲಿ. ಇದೊಂದು ಸಣ್ಣ ಸ್ಟಾರ್ಟ್ ಮಾಡೀನಿ, ಇದೊಂದು ದೊಡ್ಡದು ಆಗಲಿ ಅಂತೇಳಿ ದೇವರಲ್ಲಿ ಬಡ್ಕೊತೀನಿ. ನೀವು ಹಂಗೆ ನಿಮ್ಮದು ಒಂದು ಇದು ಇರಲ್ರಿ ನಮ್ಮ ಮ್ಯಾಗ, ಹ್ಞೂ ಆಶೀರ್ವಾದ ಇರಲಿ.
ಆಶೀರ್ವಾದ.
ಇದು ಸಣ್ಣ ದುಕಾನೆ ದೊಡ್ಡ ದುಕಾನ ಅಲ್ಲತ್ತೆ. ಎರಡು ಸಾವಿರ ರೂಪಾಯಿ ಮಾಲ್ ತಂದಿರ್ ಬರೀ. ಇನ್ನ ಇದ್ರೊಳಗೆ ಅವರೇ ಡಬ್ಬದಾಗ, ಇಲ್ಲಿ ಫ್ರಿಜ್ ಒಳಗೆ ಇದಾವ್ರಿ ಪೆಪ್ಸಿ ರೀ. ಇದ್ರೊಳಗೆ ಪೆಪ್ಸಿನೂ ಮಾರಕತ್ತಿದೇವೆ ರೀ. ಸ್ಟಾರ್ಟಿಂಗ್ ಮಾಡಿದೇವೆ ರೀ, ಎರಡು ಮೂರು ದಿನ ಆಯ್ತು ರೀ. ಮಾ ತಂದಿದ್ದೆ ಅಷ್ಟೇ, ಸಣ್ಣ ಸಣ್ಣ ಮಾರತ್ತಿದೆ. ಇವತ್ತು ದೊಡ್ಡ ಮಾಲ್ ಅಂದ್ರೆ ಅದೇ ಎರಡು ಸಾವಿರ ರೂಪಾಯಿ ತಂದೀವಿ ರೀ. ಇವಾಗ ಪೂಜೆ ಮಾಡ್ಬೇಕ್ರಿ. ಹೊತ್ತು ಮುಳುಗ್ಯಾದ, ಯಜಮಾನ್ರಲ್ಲಿ ಮೈ ತೊಗೊಂಡು ಕೂತಾರೆ. ನಮ್ಮನೆ ಅವ ಏನಾರ ಮಾಡ್ಬೇಕಲ್ರಿ ಫ್ರೆಂಡ್ಸ್, ಹೊಟ್ಟೆ ಪಾಡಿಗೆ ಮನ್ಯಾಗ ಇರ್ತೀನಿ. ಹಾಂ ಹ್ಞೂ ಬೇರೆ ಎಲ್ರಿ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಸಣ್ಣ ಪಾರ್ಗಳು ಸಣ್ಣವ, ಮತ್ತು ಮನ್ಯಾಗ ಕೂತ್ರೆ ಇಡ್ತಾನಂತ ಸಿಟಿಯಾಗ ಮಾಡ್ಕೊಂಡು ಮಾ ಏನಂತಾರೆ, ಸಿಟಿಯಾಗ ಒಬ್ಬರೇ ದುಡಿದ್ರೆ ಹಾಲ ಆಗಲ್ರಿ ಎಲ್ಲ. ಅದಕ್ಕೆ ನಾನು ಒಂದು ಏನೋ ಆದ್ರೂ ಮಾಡ್ಬೇಕಂತ ತಲೆ ಓಡಿಸಿದೇವ್ರಿ.
మా ಹೊಸ ಬರತ್ತ.
ಏನೋ ಒಂದು ಮಾಲ್ ರೀ ಹಾಲತ್ತ ಅನ್ಕೊಂಡೇನಿ ರೀ ಫ್ರೆಂಡ್ಸ. ಇವಾಗ ಪೂಜೆ ಮಾಡಕ್ಕೆ ಹಚ್ತೀನಿ ರೀ. ಏನಿಲ್ಲ, ಬರೀ ಉದ್ಬತ್ತಿ ಬೆಳಗ್ತಾಳ್ರಿ.
ಜೈ
ಎಲ್ಲ ಅಕ್ಕ ಹೆಂಗೆ ಅನಿಸ್ತೀರಿ ಫ್ರೆಂಡ್ಸ? ಈ ಸಣ್ಣದು ಇದು ಸಣ್ಣದಕ್ಕೂ ನಮ್ಮದು ದುಕಾನ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡ್ರಿ.
ಮಾ ಸೈಕಲ್ ಬಂದ. ಮಾ
ಸಣ್ಣ ದುಕಾನ
ಬಂದ.
ಹ್ಞೂ ಫ್ರೆಂಡ್ಸ. ಆರತಿ ಮಾಡತ್ತಾಳ ನೋಡ್ರಿ ಮಗಳು. ಏ ದೂರ ಸರಿಯಪ್ಪ, ದೂರ ಸರಿ.
ಏ ಹೆಸರ
ಇದೇ ನೋಡ್ರಿ ನಮ್ಮದು ಇದು ಇದು ಒಳಗಿನ ಸೈಡ್ ಅದ ರೀ, ಹೊರಗಿನ ಸೈಡ್ ಏನು ಇಲ್ರಿ ಇದೆಲ್ಲ.
ತೋರ್ಸಕ್ಕಿದೆ.
ಏಪ್ಪ ಸರಿ ಕಾಲನ್ ಸರಿ ಸಾಕು, ಈ ಕಡೆ ತೊಗೊಂಡ್ ಬಾ, ಸಾಕು ತೊಂಬ, ಆ ಕಡೆ ಒಳಗೆ ಬಾ.
ಹಾ ಸಾಕ್ ಬಿಡು ಬಿಡು. ಒಳಗ್ ಬಾ ಮನೆಗೆ.
ನೋಡ್ರಿ ಎಲ್ಲ ಐಟಮ್ಗಳು ತಂದು ಸ್ವಲ್ಪ ಸ್ವಲ್ಪ ತಂದಿರಿ ಫ್ರೆಂಡ್ಸ, ದೊಡ್ಡದು ಬಕ್ಕಳೇನು ತಂದಿಲ್ರಿ. ಹ್ಞೂ ಚ ಹಾಂ ಸ್ವಾಮಿ ಶರಣಮಯ್ಯಪ್ಪ. ಹಾಂ ಹ್ಞೂ ಸಾಮಾನು ಅದೆಲ್ಲ ಸುಮ್ಮ ಸಣ್ಣ ಸಣ್ಣ ಐಟಮ್ಗಳು ತಂದಿರ. ಇಷ್ಟ ತರ್ಲಿಕ್ಕೆ ಎರಡು ಸಾವಿರ ರೂಪಾಯಿ ಹೋಗ್ಯದ ನಮ್ಗೆ.
ಅಲ್ಲಿ
ಇಲ್ಲಿ ಚಾಕ್ಲೇಟ್ ಅವ ನೋಡ್ರಿ ಕೆಳಗೆ, ಚಕ್ಕಿ ಅದು ಕೆಳಗೆ ಇಟ್ಟಿದ್ದೇವೆ ರೀ ಫ್ರೆಂಡ್ಸ್. ಸಾಮಾನು ಇಡ್ಲಿಕ್ಕೆ ಟೇಬಲ್ ಇಲ್ಲ ಏನಿಲ್ಲ, ಸುಮ್ಮ ಅಷ್ಟೇ ಕೆಳಗೆ ಇಟ್ಟೀನಿ ಇವಾಗ. ಮುಂದಾದ್ರೆ ಎಲ್ಲ ಒಂದು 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 ತೊಗೋಬೋದ್ರಿ ನೋಡ್ರಿ ಫ್ರೆಂಡ್ಸ್.
ಒಂದು ಒಂದು ತಗೋಬೋದ್ರಿ.
ಹ್ಞೂ ನೋಡ್ರಿ ನಮ್ಮ ದುಕಾನ್.
ನೀವು ಗೋಳಿ ಬಿಸ್ಕಿಟ್ ಬೇಕಾದ್ರೆ ಲಕ್ಷ್ಮಿ ಸಂಪರ್ಕ ಸಾಧಿಸ್ರಿ.
ಹ್ಞೂ, ಯಾರಿಗೆ ಏನಾದ್ರು ಬೇಕಾದ್ರೆ ನನಗೆ ಆನ್ಲೈನ್ದಾಗ ಕಳಿಸ್ತೀನಿ. ಒಂದು ಕುರ್ಕುರೆ ಒಂದು ಬಿಸ್ಕಿಟ್ ರೀ.
ನೋಡ್ರಿ, ಉದ್ಘಾಟನೆಗೆ ಏನ್ ತಿನ್ಸ್ಲತ್ತಾಳ? ಬಿಸ್ಕೆಟ್ ತಿನ್ಸ್ಲತ್ತಾಳ ಎಲ್ಲರಿಗೆ.
ಉದ್ಘಾಟನೆ ಎಲ್ಲರಿಗೂ ಒಂದೊಂದು ಬಿಸ್ಕಿಟ್ ಕೊಡ್ರಿ.
ಏ ಪಕಡ್ರಿ.
ಹ್ಞೂ, ನಮ್ಮ ದುಕಾನ್ ಉದ್ಘಾಟನೆ ನೋಡಿ. ಏಯ್ ಸಾಯಿ ದೂಧ ಈತದ್ಗಿರಿ ದೋಸೆ.
ಓ ವಿಜ್ಜು ಕೊಡೋದೇನ್ ಬ್ಯಾಡ್ರಿ, ಎಲ್ಲಾರು ಕಮೆಂಟ್ನಾಗ ಹೇಳ್ರಿ. ವಿಜ್ಜು ನೋಡ್ರಿ ಅಲ್ಲಿಂದ ತೋರಿಸಿ ವಿಜ್ಜುಗೆ.
ಹ್ಞೂ, ಏನು ಬೇಕು ನೋಡ್ರಿ. ಒಟ್ ಇದು ಮಾರೋದು ಹೆಂಗಾರಲ್ಲ, ಅರ್ಧಕ್ಕರ್ಧ ಇವನೇ ತಿಂದು ಖಾಲಿ ಮಾಡ್ತಾನ್ರಿ.
ಏ ಪಿಲ್ಲಕ್ಕೆ ತೋರಿಸು, ಪಿಲ್ಲು ತೊಳಗತ್ತಾಳ ಒಂದ್ ಬಿಸ್ಕೆಟ.
ಹಾಂ, ಉದ್ಘಾಟನೆ ನೋಡ್ರಿ.
ನೀ ಒಂದ್ ತಿನ್ನು, ನಾವಂದ್ ತಿನ್ಲೇನ್ರಿ?
ಹ್ಞೂ, ಕೇಳು.
ಬಂದ್ರು.
ಉದ್ಘಾಟನೆ ಬಿಸ್ಕಿಟ್. ಬಡವ್ರ ಫ್ಯಾಮಿಲಿ ಫ್ರೆಂಡ್ಸ, ಸಣ್ಣ ದುಕಾನ್ ಹಚ್ಚಿ ನೋಡಮ್ರಿ ಏನೇನು ಆಗ್ತದ ಅಂತೇಳಿ.
ಆಯ್ಯ
ಇರೋರ್ ಸಣ್ಣ ಮನ್ಯಾಗೆ.
ವಿಜ್ಜು ಬ್ಯಾಡ ನಿಂಗೆ ಬಿಸ್ಕೆಟ?
ಇದು ಹೊರಗಿನ ಸೈಡ್ ನೋಡ್ರಿ ಫ್ರೆಂಡ್ಸ. ಈಗ ಸಿಂಪಲಾಗಿ ತಂದೀವ್ರಿ ನಾ. ಮುಂದೆ ಜರ ಗಿರಿಕಿ ಗಿರಿಕಿ ಬಂದು ಅಂದ್ರೆ ಜರ ಹೆಚ್ಚು ಹಂಗೆ ತರ್ಕೋತ ಹೋಗ್ಬೇಕಂತ ಅನ್ಕೊಂಡಿವ್ರಿ. ಈ ಟೇಬಲ್ ಮ್ಯಾಗ ಇದು ಪಿಲ್ಲಿಂದ ಅಭ್ಯಾಸ ಮಾಡೋ ಟೇಬಲ್ ಅದ ರೀ ಇದು. ಹೆಂಗದ ರೀ ಫ್ರೆಂಡ್ಸ್?
ಆಗ್ಯಾರ ನಮ್ಮ ವಿಜ್ಜುಗ್ ದುನಿಯಾದೆ.
ಫ್ರೆಂಡ್ಸ್, ಪುರಿ ಮಾಡತ್ತೀನಿ ನೋಡ್ರಿ. ನಾ ಪುರಿ ಮಾಡತ್ತೀನಿ, ಅವ್ರು ಲಟ್ರಸಕತ್ತಾರಿ.
ಹ್ಮ್ ನೋಡ್ರಿ, ಲಡ ಸುಲ್ತಾರತ್ತ
ನಾ ಲಟ್ರಸಕತ್ತೀನಿ ರೀ, ಅವ್ರು ಪುರಿ ಮಾಡ್ಲಕತ್ತಾರ್ರಿ ಫ್ರೆಂಡ್ಸ.
ಕಲಾ ಸುಲ್ತಾರ.
ಹಾ, ಅವರು ತಳಸಕತ್ತಾರಿ, ಕರಿಲಿಕತ್ತಾರಿ, ಪುರಿ ಕರ್ಲಿಕತ್ತಾರ ಅವರು. ನಾ ಕರ್ಲಿಕ್ಕೆ ಬರ್ಲಲ್ರಿ, ಅವ್ರು ಕರ್ಲಿಕತ್ತಾರಿ. ಬಟಾಟೆ ಯಾ ಮತ್ ಮಾತಾಡೋದ್ರಿ ನಮ್ದು.
ಅವ್ರಿಗೆ ಏನೋ ಬರ ನೋಡ್ರಿ, ಬರೇ ಮಾತಾಡಕ್ ಹಚ್ಚ ಬರ್ತದ.
ನೀವು ಕೈಗೆ ಸುಟ್ಟಿರಿ, ಮಾಡ್ಲಕ್ ಬರ್ಲಾರ್ದೇನೆ ತಿಂತೀರೇನ್ರಿ?
ಹ್ಮ್ ಹ್ಮ್ ನೋಡ್ರಿ ಹೆಂಗ್ ಮಾತಾಡ್ತಾಳ್ರಿ.
ಮತ್ತೆ ರೀ ಮಾಡಕ್ ಬರ್ಲತ್ ಹೇಳ್ತಾರ, ಮಾಡ್ಲಕ್ ಬರ್ಲಾರ್ದೇನ
ಇಲ್ಲಿ ನೋಡ ಏನು
ನೋಡ್ ನೋಡ್ರಿ ಅವ್ರ ಟ್ಯಾಲೆಂಟ್.
ನನಗೆ ಪಪ್ಪ ಅಂದ್ರೆ ಇಷ್ಟ.
ಹ್ಞೂ, ಪಪ್ಪಂದ ಭಾಳ ಇಷ್ಟ. ಬಟಾಟೆ ಬಾಜಿ ಅದೆಲ್ಲ ಆಗ್ಯದ್ರಿ. ಸ್ಪೆಷಲ್ ಪುರಿ ಮಾಡ್ಲತ್ತೀರಿ ಇವತ್ತು. ಪುರಿ ನನ್ನ ಸಲ ಅಂದ್ರೆ
ಇಲ್ಲಿ ನೋಡಿ ಹೆಂಗ್ ಮಾಡ್ತೀನಿ ಪುರಿ.
ಪುರಿ ಮಾಡ್ಸಿರ್ತೀವಿ. ಕಟ್ ಮಾಡಿ
ಬರ್ರಿ ಊಟ ಮಾಡಮ್ ಎಲ್ಲರೂ. ಪುರಿ ಬಾಜಿ ತಿರ್ತಾ ನೋಡ್ರಿ ಲಕ್ಷ್ಮೀಬಾಯಿ ಜಗದೀಶ್ ಸುತಾರ್.
ಪಪ್ಪ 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 ಪಲ್ಯಾಕ್ರಿ
ಹ್ಮ್
ಬರ್ರಿ ಫ್ರೆಂಡ್ಸ್, ಪುರಿ ಬಾಜಿ ತಿನ್ನವಂತ ನಾಷ್ಟ ಮಾಡ್ತೇವ್ರಿ.
ಚೊಪಲ್ಯ ಏನು
ಅವ್ರದ್ದೆಲ್ಲರದು ಆಗ್ಯದ್ರಿ, ಪರ್ಗಳದ್ರ ಉಂಡವ. ಅವನೊಬ್ಬ ಹೊಳಕತ್ತಾನ್ರಿ.
ಅದ ಏನದ ಪಲ್ಯ?
ಕಂಡಬಿಟ್ಟು ಹೊಸದ ಫ್ರೆಂಡ್ಸ, ಮಧ್ಯಾಹ್ನದಾಗ ಊಟ ಮಾಡಿದಿಲ್ಲ.
ಅದೇ ಅದಪ್ಪ.
ಎಲ್ಲಿದಲ್ಲಿ ಅವ ನೋಡ್ರಿ. ಮೊದಲು ಊಟ ಮಾಡಿ ಆಮೇಲೆ ತೆಗಿಬೇಕಂತ ಹೇಳ್ಕೊ ಊಟ ಮಾಡತ್ತಾರ. ಪುರಿ ಕರ್ದಿ ಹಂಗೆ ಉಳ್ಳಕ್ಕೆ ನಿಂತೀವ್ರಿ. ಅಂತ ಪುರಿ ಹೊಸದ ನಂಗೆ ಹೊಟ್ಟೆ ತಾಳಲ್ರಿ ಮೊದಲೇ.
ಎಲ್ಲಾರು ಚಾಲ್ತದ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಯಾರ್ಯಾರ ವಿಡಿಯೋಗಳೆಲ್ಲ ನೋಡಿರಿ, ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ friends. Bye friends, good night. ನಾವು ವಿಜ್ಜಿ ನಂಗೆ ತೋರಿಸಿಲ್ಲ, ನನಗೆ ತೋರಿಸಿಲ್ಲ, ತೋರ್ಸು ಮಮ್ಮಿ, ತೋರ್ಸು ಮಮ್ಮಿ ಎಲ್ಲತ್ತೀನಿ ರೀ. ಹಂಗಾಗಿ ಅವ್ನಿಗೆ ಅವ್ನಿಗೆ ತೋರ್ಸಕತ್ತಿದ್ರಿ friends. Bye friends, good night.